ಹೆಂಗಿತ್ತು ಸುಷ್ಮಾ ಮೊಟ್ಟೆ ಕೋಳಿ? ನಮ್ಮ ಕಟ್ಟದ ಕೋರಿಂದ ನೆಕ್ಸ್ಟ್ ಲೆವೆಲ್.
ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇದು ನಮ್ಮ ಅಮ್ಮ ಮತ್ತು ತಂಗಿ ನನ್ನ ಬಾಮೈದ ಬಂದಾಗ ಮಾಡಿದಂತಹ ವೀಡಿಯೋಗಳ ತುಣುಕುಗಳು. ಸೊ ಲಾಸ್ಟ್ ಟೈಮ್ ನಾನು ಅದು ಮೆಮೊರಿಗೆ ಇರಲಿ ಅಂತ ಎಲ್ಲ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ. ಬೆಳಿಗ್ಗೆ 4:30ಯಿಂದನೇ ಆ ದಿನ ನಮ್ಮದು ಸ್ಟಾರ್ಟ್ ಆಗಿತ್ತು. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ.
ಬಿಡ್ಬೇಡ ಬಿಡ್ಬೇಡ.
ಓಹೋ ಹೋ ಹೋ. ಹಾಯ್ ಚುಚ್ಚು, ಹೇಗಿತ್ತು ಟ್ರೈನ್ ಜರ್ನಿ? ನನ್ನ ತಂಗಿ ಇಷ್ಟು ದೂರಕ್ಕೆ ಟ್ರೈನಲ್ಲಿ ಇದು ಫಸ್ಟ್ ಟೈಮ್ ಬಂದಿರೋದು. ಅವಳು ಹೋಗಿರೋದು ಎರಡೇ ಸಲ ಟ್ರೈನಲ್ಲಿ. ಯಾವಾಗಲೂ ಅವಳಿಗೆ ಟ್ರೈನ್ ಮಿಸ್ ಆಗೋದು ಅಥವಾ ಟ್ರೈನ್ ಟಿಕೆಟ್ ಸಿಗದೆ ಇರೋದು ಹೀಗೆ ಆಗ್ತಾಯಿತ್ತು.
ಚೂಚು ಬರುದಂತ ಹೇಳುವಾಗ ಎದ್ದು ಹಿಂಗೆ ಅಮ್ಮ ನಿದ್ದೆಲಿ ಹಿಂಗೆ ಕೂತು ಚಡ್ಡಿ ಎಲ್ಲ ಹಾಕ್ಸ್ಕೊಂಡು ವಾಪಸ್ ನಿತ್ರೆ.
ಸೊ ಇದು ಫಸ್ಟ್ ಟೈಮ್ ಇಷ್ಟು ದೂರಕ್ಕೆ ಅವಳು ಬರ್ತಾ ಇರೋದು. ಸೊ ಅದಕ್ಕೋಸ್ಕರ ಕೇಳಿದೆ ಟ್ರೈನ್ ಹೇಗಿತ್ತು ಜರ್ನಿ ಅಂತ ಹೇಳಿ. ಬಟ್ ಚೆನ್ನಾಗೇ ಇತ್ತಂತೆ ಟ್ರೈನ್ ಜರ್ನಿ ಎಲ್ಲ.
ಮನೆಯಿಂದ ಬ್ಯಾಗ್ ಜೋಳದ ಚಾಕ್ಲೇಟ್.
ಎಂತ ಬೇಕು ನಿಂಗೆ?
2 ರುಪೀಸ್ಗೆ ಒಂದು ಜೋಳದ ಚಾಕ್ಲೇಟ್ ಸಿಗುತ್ತೆ. ಸೊ ಅದನ್ನು ಕೇಳ್ತಾ ಇದ್ಲು ಅಮ್ಮನ ಜೊತೆ, ತಂದಿದ್ಯಾ ಅಂತ ಹೇಳಿ.
ಇಲ್ಲ, ಕೇಳ್ತಾಳಪ್ಪ ಅವಳು, ಗುಡ್ಡದರ್ಲ ಅವಳು. ನಾನ್ ಕರ್ಕೊಂಡೋಗು ಪ್ಲೀಸ್ ಜಾತ್ರೆಗೆ, ನಂಗೆ ಗೊತ್ತಿಲ್ಲ ರಾಮನಗರ, ನಿಂದಲ್ಲ ಊರು, ನೀನ್ ಕರ್ಕೊಂಡೋಗು ಪೊಕ್ಕು. ಮಂಗ್ಳೂರಿಗೆ ಬಂದಾಗ ನಾನು ಓಕೆ. ಎಲ್ಲಿ ಹೋಗ್ಬೇಕು ಜಾತ್ರೆಗೆ ಮಗ? ಸಕ್ಕತ್ತಾಗಿದೆ ಲೈಟಿಂಗ್ಸ್. ಆ ಜಾತ್ರೆಗೆ. ವಾ, ಓ, ಅವಳು ಜಾರ್ ಬಂಡಿ ಅಲ್ಲ, ಅದು ದೊಡ್ಡದು, ದೊಡ್ಡ ಮಕ್ಳು ಕೂರೋದು.
ಜಾರ್ಬಂಡಿಯಲ್ಲಿ ಅವಳಲ್ಲ. ಅವಳು ಎಂತ ಗೊತ್ತಾ, ದೊಡ್ಡವರು ಆಡೋದನ್ನೆಲ್ಲ ಕೇಳ್ತಾಳ, ನಾನು ಅದ್ರಲ್ಲಿ ಕೂರ್ತೇನೆ ಇದ್ರಲ್ಲಿ ಕೂರ್ತೇನೆ ಅಂತ.
ಅದ್ರೆಲ್ಲ ಆಗಲ್ಲಲ್ಲ, ಏಜ್ ಆಗಿಲ್ಲಲ್ಲ ಮಗ, ನೀನ್ ಚಿಕ್ಕವಳಲ್ಲ, ನೀ ಬೇಬಿ ಅಲ್ಲ, ಏಜ್ ಆಗಿಲ್ಲ ನಂದು ಬೇಬಿ, ಸ್ಮಾಲ್ ಬೇಬಿ. ವಾವ್, ಎಷ್ಟು ಚಂದ ಇದೆ. ಓ, DKಶಿ, ಸಿದ್ದರಾಮಯ್ಯ ಎಲ್ಲ ಇದ್ದಾರೆ.
ಅಲ್ಲೇ. ಅಲ್ಲಲ್ಲೇ ಅಲ್ಲೇ ಇತ್ತಲ್ಲ ಇದು ಆಟ ಆಡುದೆಲ್ಲ ಅಲ್ಲ.
ಅದೇ ಅದೇ ಟೇಬಲ್ಸ್ ಅದಕ್ಕೆ ಸ್ವಲ್ಪ ಇದೆ ನೋಡು, ಚೂರ್ ಇಟ್ಟಿದ್ದಾನೆ, ಮತ್ತೆ ನೇಲ್ ಪೇಂಟ್ ಹಾಕಿದೆ ಅದಕ್ಕೆ, ಚಿಂಗಿ ಚಿಂಗಿ ಮಿಣ್ಕಿ ಮಿಣ್ಕಿ. ನಂಗೆ ತಂದಿದ್ಯಾ ಕೇಳ್ತಾರೆ ಈಗ. ನಿಂಗೆ ಅಂತ ನಿನ್ನ ಅಮ್ಮನ ಹತ್ರ 4 ಕೊಟ್ಟಿದ್ದೇನೆ, ಗೊತ್ತಾಯ್ತಾ? Nail paint.
ಅದನ್ನ ಹೇಳುದು
ಟ್ರೈನ್ ಇಳಿಯಕ್ಕೆ ಮುಂಚೆ ಬೇರೆ ಕಂಡಕ್ಟರ್ ಎಲ್ಲ ಹಾರುವೆ ತೇಳಿ, ನೀನ್ ಹಾರಿಕೋಬೇಡ, ಬಸ್ಸಿಂದೆಲ್ಲ ಹಾರ್ದಂಗೆ ಸಣ್ಣದಿರ್ಕನ ಹಾರ್ದು ಸಾಕತ್ಲನ. ಫುಲ್ ನಿತ್ತ ಮೇಲೆ ಮತ್ತೆ ಇಳಿ ಹೋಗ್ಕೂತ ಹೇಳ್ತು ಆತು ಹೇಳ್ದೆ.
ಮಾರ್ಕೆಟ್ ಹೆಂಗಿರುತ್ತೆ ಅಂತ ಗೊತ್ತಾ?
ಹುಳವ ಬಾವ?
ರೇಷ್ಮೆ ಗೂಡು ಹೆಂಗಿರುತ್ತೆ ಅಂತ ಸುಷ್ಮಾ?
ಆಹಾ, ಇಲ್ಲ.
ಹೆಂಗಿರುತ್ತೆ ರೇಷ್ಮೆ ಗೂಡು?
ಹುಳ.
ಹುಳ ಹೆಂಗಿರುತ್ತೆ ಗೊತ್ತಾ?
ಹುಳ.
ಫಿಶ್ ಮಾಡ್ತಾನೆ ಇರುತ್ತಾನೆ.
ಗೂಡು ಹೆಂಗಿರುತ್ತೆ ಗೊತ್ತಾ?
ಆಹಾ.
ನಾನೊಂದ್ಸಲ ಗೂಡನ್ನ ನೋಡಿ, ಶೈಲು ಬೆಳ್ಳುಳ್ಳಿ ಏನ್ ಶೈಲು ಹಿಂಗೂ ಮಾರ್ತಾ ಇದಾರೆ ಇಲ್ಲಿ ಅಂತ.
ಛೀ, ಅದು ಬೆಳ್ಳುಳ್ಳಿ ಅಲ್ಲ.
ಅದು ಬೆಳ್ಳುಳ್ಳಿ ಅಲ್ಲ ಅಲ್ಲಿ.
ಅದು ಮಗ ಬೆಳ್ಳುಳ್ಳಿ ಕಟ್ಟ ತರ ಇತ್ತೆ.
ಅದು ಬೆಳ್ಳುಳ್ಳಿ ಅಲ್ಲ, ಅದು ರೇಷ್ಮೆ ಗೂಡು. ಆಮೇಲೆ ಇವ್ರು ಹೇಳಿದ್ರು ಅದು ರೇಷ್ಮೆ ಗೂಡು, ಬೆಳ್ಳುಳ್ಳಿ ಅಲ್ಲ ಅದು ಅಂತ.
ಅದಂಗೆ ಆ ಗೂಡೊಳಗಿದ್ದದೆ ಹುಳ.
ಆಹಾ, ಆ ಗೂಡನ್ನೇ ಮಾರುದಂತೆ ಅಲ್ಲ,
ಅಲ್ಲ, ಅದು ಮಾರುದು ಈಗ ಗೂಡು
ಆ ಮಾಡೋದು.
ಆ ಗೂಡನ್ನೇ ಮಾರೋದಂತೆ.
ಮಾರುವಂತದ್ದು, ಅದು ಗೂಡು ರೆಡಿ ಆಗ್ತದೆ.
ಓ, ಇದು ಮಾಡಿಟ್ಟ ಗೂಡನೆ ತಕೊಂಬರುದು.
ಆ
ಅದು ಹುಳವನ್ನು ಸೊಪ್ಪು.
ರೇಷ್ಮೆ ಹುಳ ಅಲ್ಲ ಅದು.
ಇದೆಂತ
ಮನೆಗೆ ಹೋದ ತಕ್ಷಣ ಓಪನ್ ಮಾಡಿದ್ದೆ ಬ್ಯಾಗು. ಏನೇನು ತಂದಿದ್ದಾರೆ ಅನ್ನೋ ಕ್ಯೂರಿಯಾಸಿಟಿ. ಹೋದ ತಕ್ಷಣ ಅದನ್ನೇ ಮಾಡಿದ್ವಿ ಬ್ಯಾಗ್ ಓಪನ್ನು.
ಮೇಡಮ್ ಬಂದ ತಕ್ಷಣ ಓಪನ್. ಎಂತ ಬೇಕು ನಿಮಗೀಗ? ಆ ಏನದು? ಚಿಕನ್ ಅಲ್ಲ ಮಗದು,
ಅದು ಹಲಸಿನ ಹಣ್ಣಿದು ಮಗ.
ಹಲಸಿನ ಹಣ್ಣಿದದು, ಹಲಸಿನ ಹಣ್ಣಿನ ಮುಳ್ಕ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಂತದಂತ. ಇಲ್ಲಿ ನೋಡು.
ಅಬ್ಬ ಅಬ್ಬ.
Thank you ಹೇಳು.
ಎದ್ವಿ.
ಎಲ್ಲ ತೆಗ್ದು, ಎಲ್ಲ ತೆಗ್ದು.
ಚಂದ ಇದೆ ಬಾಬಾ, ನಾನು ಒಂದೆರಡು ಟೇಸ್ಟ್ ಮಾಡಿದೆ, ಸೂಪರ್ ಇತ್ತು.
ತಿನ್ನಿಲ್ಲ ಆಯ್ತಾ? ಅಲ್ಲಿ
ಎಷ್ಟು ಸುಷ್ಮಾ ಈಗ ಕೆಜಿಗೆ?
270.
ಜಾಸ್ತಿ ಆತಾ?
ತಗೋ.
ಏನ್ ಗೆಸ್ ಮಾಡಿದ್ದು?
ಏನಿರ್ಬೋದು ಹೇಳಪ್ಪು?
ಏನದು ಯದ್ವಿ?
ಕಾಲಿಡ್ಕೋ, ಕಾಲಿಡ್ಕೋ, ಚಿಕ್ಕಿದು ಕಾಲಿಡ್ಕೋ.
ನಿನ್ನ ಚಿಕ್ಕಪ್ಪನ ಪ್ಲಾನ್ ಗಿಫ್ಟ್ ಮಾಡಿಯೇ ಕೊಡು, ರ್ಯಾಪ್ ಮಾಡಿ. ಅವಳು ಮೊನ್ನೆ ನೋಡ್ತಲ್ಲ, ಓಕೆ ರ್ಯಾಪ್ ಮಾಡ್ದಲ್ಲ. ಇದು ಅದು ನಿಂಗೆ, ನಿಂಗೆ ಹಪ್ಪಳ ಊಟ ಮಾಡ್ಲಿಕ್ಕೆ.
ಎದ್ವಿ.
ಒಂದೇ ಒಂದೇ
ಇದು ಇದು ಎಂತ ಹಪ್ಪಳ ಬಾವ? ನೀವು ಸ್ಟಾರ್ಟರ್ಸ್ ಕೊಡ್ತೀರಾ?
ಪಾಪಡ, ಮಸಾಲ ಪಾಪಡ.
ಹಾ,
ಒಂದೇ ಅವಳು. ಓ, ಇದು ಓ, ಅವಳದು ಇಲ್ಲಿ ಇಲ್ಲಿ ತೆಗ್ದದಾ?
ಅವಳು ಇಲ್ಲಿ
ಎಷ್ಟು ಜನ ತಂದಿದ್ದು ಚಾಕ್ಲೇಟ್?
ಅಷ್ಟೇ ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಬರ್ಬೇಕಿತ್ತು.
ಇದು ನಿಶ್ಮಂಗೆ.
ಅವೇ ನಿಂಗೆ ಇರುವ ಚಾಕ್ಲೇಟ್ ಬೇಕು.
ಅದೆಂತ?
ಅವರಿಗೆ ಇವಾಗ ಕನ್ನಡ ಬರುತ್ತೆ, ತುಳು ಎಲ್ಲ ಲ್ಯಾಂಗ್ವೇಜ್ ಬರುತ್ತೆ. ನೀವು
20.
ಎಲ್ಲ ಭಾಷೆ ಬರ್ತದೆ, ನೀವು ಯಾವ ಭಾಷೆ ಮಾತಾಡ್ರು ಅರ್ಥ ಮಾಡಿಕೊಂಡೆ.
ಅದು ಇಲ್ಲ, ಅಲ್ಲೇ ಅಲ್ಲಿ ಪ್ಯಾಕೆಟ್ ಇದ್ದಿದ್ರೆ ಒಂದು 100 ರೂಪಾಯಿ ಎಷ್ಟು ಇರ್ತದಲ್ಲ,
ಅದು ಪಪ್ಪಡ, ಅದು ಎಣ್ಣೆ ಹಾಕ್ಲಿಕ್ಕೆ, ಅದು ಅಮ್ಮಗೆ ಕಿಚನಿಗೆ ಆಯ್ತು.
100 ಅಲ್ಲ 200 ಇದ್ದಿದ್ದು. 3 ಚಾಕ್ಲೇಟ್ ಇರುದಲ್ಲ ಅದರಲ್ಲಿ ಪ್ಯಾಕೆಟ್.
ಯಾವುದ್ರಲ್ಲಿ ಇರ್ತು.
ಆಯ್ತು, ಇನ್ನೆಂತ ಇಲ್ಲ.
ಆಯ್ತು, ಅಂಗಡಿ ಕ್ಲೋಸ್ ಇದ್ವಿ ಅಷ್ಟೇ. ಪಾರ್ಟಿಗೆ, ಎಸ್ ಪಾರ್ಟಿಗೆ.
ಇದು ಮಿಕ್ಸರ್ ಮಗ, ಇದ್ರಲ್ಲಿ ಇದೆಲ್ಲ ಇದೆ.
ಟೈಟ್ ಆದ್ರೆ ಹೇಳು ಮಗ, ಟೈಟ್ ಇಲ್ಲ.
ಇಲ್ಲ, ಕರೆಕ್ಟಾಗಿದೆ.
ಇದಕ್ಕೆ ಬ್ಯಾಗಿ ಬ್ಯಾಗಿ ಸಹ ಚಂದ ಕಂಡತೆ.
ಸಖತ್ ಕ್ಯೂಟ್ ಇದೆ. ಹಾ,
ಬ್ಯಾಗಿ ಹಾಕಿದ್ರೆ ಇಷ್ಟೇ ಬಾಂಬು, ಬಟ್ ಔಟ್ ಬೇಡ ಮಗ ಒಮ್ಮೆ.
ಇಲ್ಲಿ ನೋಡು, ಇಲ್ಲಿ ನೋಡು.
ಅದಿರ್ಲಿ ಅದಿರ್ಲಿ, ಕಿತ್ತಾಕ ತೊಂದ್ರೆ ಇಲ್ಲ.
ಅದಿರ್ಲಿ ಇರ್ಲಿ ಇರ್ಲಿ,
ಚಡ್ಡಿ ಸಾಕಾಗಿದೆ.
ಸಕ್ಕತ್ತಾಗಿದೆ ಬಾವ.
ಹಿಂದೆ ಹೋಗಿದ್ವಿ.
ಬ್ಯಾಗಿ ಡ್ರೆಸ್ ಬರುತ್ತೆ ಗೊತ್ತಾಯ್ತಾ? ಇಷ್ಟು ಇಷ್ಟು ಕೊರಿಯನ್ ಅದು ಹಾಕ್ಬೇಕು, ಸೂಪರ್ ಕಾಣುತ್ತೆ. ಕುಡಿಯೋದನ್ನೇ ಮಾಡಿ. ಇಲ್ಲ, ಚಿಕ್ಕಂದೇ ಸೆಲೆಕ್ಷನ್ ಅದು.
ನಿನ್ನೆ ಬಾವ ಹೊಟ್ಟಲ್ಲ, ನಿನ್ನೆ ಏನೋ ಕೋಪ ಅಲ್ಲ.
ಎಂತ ಚಿಕನ?
ಯದ್ವಿ ಏನೇ ಗಪ್ಪು?
ಕೇಳೆಂತ ಕೇತ ಭಾವನೊಟ್ಟಿಗೆ
ಯಾಕೆ ಪೊಕ್ಕುಚಿ ಅಪ್ಪನ್ ಕೋಪ ಏನಕ್ಕೆ? ಅಪ್ಪ ನೀನೆ ಕೋಪ ಮಾಡ್ಕೊಂಡಿದ್ರಾ ಪೊಕ್ಕು?
ಎಂತ ಗಪ್ಪು ಯದ್ವಿ?
ರೊಟ್ಟಿಗೆ ಕೋಪ.
ಯಾವ ರೊಟ್ಟಿ ಬೆಳಿಗ್ಗೆ?
ಅಂಗಡಿ ರೊಟ್ಟಿಗೆ.
ಅಂಗಡಿ ರೊಟ್ಟಿ ಅಲ್ಲ, ಮಾಡುವ ರೊಟ್ಟಿ, ಮನೇಲಿ ಮಾಡಿದ ರೊಟ್ಟಿಗೆ. ನೀ ಯಾಕೆ ಮಾಡ್ತಿಲ್ಲ ಅತ್ತ?
ನೈಟ್ ಕಾಂಬಿನೇಷನ್.
ಹೀಗೆ ಎಂತಕ್ಕೆ ಕೂಗಿದ್ದು ನೀನು?
ಕೂಗಿದ್ದೆ ನೀ ಕೂಗಿದೆ ಎಂತಕ್ ಮಗ? ಚಿಕ್ಕಿ ಬೇಕಂತ ಕೂಗಿದ್ದ? ಹಂಗೆ ಹಂಗಾರೆ ಡ್ಯೂಟಿಗೆ ಹೋಗಿಲ್ಲ. ಹಲೋ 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 ಜಿಬ.
ಹಾಗೆ ಸ್ವಲ್ಪ ಹೊತ್ತು ಹರಟೆ ಎಲ್ಲ ಹೊಡೆದು, ರಾತ್ರಿದು ಚಿಕನ್ ಸಾಂಬಾರಿತ್ತು, ಅದನ್ನು ಬಿಸಿ ಮಾಡಿಕೊಂಡು ಬೆಳಿಗ್ಗೆ ತಿಂಡಿಗೆ ರೊಟ್ಟಿ ಕೂಡ ಮಾಡಿಟ್ಟಿದ್ದೆ.
ಚಲೋ ಕರುಮ್ ಕುರುಮ್ ರೊಟ್ಟಿ ರೆಡಿ, ಹಾಕಿಕೊಡ್ಲಾ?
Thank you.
ಇದು ಯದ್ವಿನೇ ಸೆಲೆಕ್ಟ್ ಮಾಡಿದ ಶಾರ್ಟ್ಸ್, ಚಿಕ್ಕಿಗೆ ಬೇಕು ಅಂತ ಹೇಳಿ.
ಅಪ್ಪನ ಕಾಲಿಡ್ತಾಳ
ತೆಗಿಯೋದನ್ನ ಹಾಕು ಅಂತ.
ಹಾಕೊಂಡ್ ಬರ್ತಾನೆ.
ಓಕೆ.
ಲಾಸ್ಟ್ ಟೈಮ್ ಜನಪದ ಲೋಕದ ವಿಡಿಯೋ ಹಾಕಿದ್ದೆ ನಾನು, ಅದನ್ನು ನೋಡಿ ಅವಳು ಒಂದ್ಸಲ ಜನಪದ ಲೋಕ ನೋಡ್ಬರೋಣ ಅಂದ್ಲು, ಹಾಗಾಗಿ ಹೊರಟ್ವಿ.
Hello,
ಈ ಪ್ಲೇಸ್ಗೆ ನಾನಿದು 5ನೇ ಸಲ ಆಗಿರುತ್ತೆ ವಿಸಿಟ್ ಮಾಡ್ತಾ ಇರೋದು. ನನಗೊಂಚೂರು ಬೋರ್ ಆಗಲ್ಲ ಇಲ್ಲಿ ಬರೋದಕ್ಕೆ, ಯಾಕಂದರೆ ನನಗೆ ಈ ಮನೆಗಳಾಗಿರ್ಬೋದು ಅಥವಾ ಆ ಪರಿಸರ ಆಗಿರ್ಬೋದು, ಅದು ಒಂಥರ ತುಂಬ ಇಷ್ಟ ಆಗುತ್ತೆ ನನಗೆ. ಸೊ ಅದಕ್ಕೆ ಆವಾಗವಾಗ ಹೋಗ್ತಾನೆ ಇರ್ತೀನಿ. ಯಾರಾದರೂ ರಾಮನಗರಕ್ಕೆ ಬಂದರೆ ಇದನ್ನು ಮಾತ್ರ ಮಿಸ್ ಮಾಡಬೇಡಿ.
welcome back to my sister vlog.
ಬಾ ಎದ್ವಿ, ಜೋಳದ ಪ್ಯಾಕೆಟ್ ಕೊಟ್ಟನ ಬಾ.
ಅಲ್ಲೇ ಪಕ್ಕದಲ್ಲಿದ್ದ ಹೋಟೆಲಲ್ಲಿ ಟೇಸ್ಟಿಯಾದ ಊಟ ಕೂಡ ಮಾಡಿದ್ವಿ. ಹಾಗೆ ರಾಮನಗರದ ಜಾತ್ರೆನೂ ಮುಗ್ದಿರಲಿಲ್ಲ, ಹಾಗೆ ಜಾತ್ರೆ ನೋಡ್ಕೊಂಬರೋಣ ಅಂತ ಯದ್ವಿನ ಅವ್ರನ್ನ ಎಲ್ಲರನ್ನ ಕರ್ಕೊಂಡು ಹೊರಟ್ವಿ.
ಯದ್ವಿ, ರಾತ್ರಿ ಬರೋಣ ಆಯ್ತಾ ವಾಪಸ್? ಸಂಜೆ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಇತ್ತು, ಅದಕ್ಕಾಗಿ ಹೊರಟ್ವಿ. ಯಲಚನಹಳ್ಳಿಲಿ ಇದ್ದಿದ್ದು, ತುಂಬಾ ಟ್ರಾಫಿಕ್ ಇತ್ತು. ನಾವು ಹೋಗೋ ಅಷ್ಟರಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಆಗೋಗಿತ್ತು. ಬ್ಲ್ಯಾಕ್ ಡ್ರೆಸ್ಸಲ್ಲಿ ಇದ್ದಾಳಲ್ಲ ಇವಳು ದ್ಯುತಿ ಅಂತ, ಯದ್ವಿದು ಫ್ರೆಂಡು. ಸೇಮ್ ಏಜ್ ಇಬ್ರದ್ದು ಕೂಡ. ಇದೀಗ ಫಸ್ಟ್ ಮೀಟ್ ಆಗ್ತಾ ಇರೋದಷ್ಟೇ. ಚಳಿ ಆಗ್ತಿದ್ಯಾ? ಚಳಿ ಆಗ್ತಿದ್ಯಾ? ಎಂತ ಎಂತ? ಎಲ್ಲರನ್ನ ಮಾತಾಡಿಸಿ ಹಾಗೆ ಒಂದು ಗ್ರೂಪ್ ಫೋಟೋ ತಗೊಂಡು ನೆಕ್ಸ್ಟ್ ನಾವು ಹೊರಟ್ವಿ ಊಟಕ್ಕೆ.
ಬಾವ ಅಂದ್ರೆ ನಂದು ಬಾವ.
ಎಷ್ಟು ಕೇರ್ ಮಾಡ್ತಾರಲ್ಲ, ಎಷ್ಟು ಕೇರ್ ಮಾಡ್ತಾರೆ.
ಎಕ್ಸ್ಪೀರಿಯನ್ಸ್ ಉಂಟು ಅವರಿಗೆ. ನಾವು ಸ್ಟಾರ್ಟ್ ಮಾಡಿದ್ದು ಈಗ.
ಐಫೋನ್ ಬೇಡ ಪ್ಲೀಸ್ ಪವನ್, ನಂಗೆ ಐಫೋನ್ ಬೇಡ.
ಸಿಮ್ ಯಾಕೆ ಹಾಕ್ಲಿಲ್ಲ?
ಇವಾಗ ಮೊನ್ನೆ ರೀಸೆಂಟ್ ಆಗಿ ಸ್ಯಾಮ್ಸಂಗ್ ಯಾವ್ದೋ ಒಂದು ಇದೆ,
ಐಫೋನ್ ಬೇಡ
ಐಫೋನ್.
ಸ್ಯಾಮ್ಸಂಗ್ ಯಾವ್ದೋ ಒಳ್ಳೆ ಫೋಟೋ ಬರುತ್ತೆ.
ಎಂತ ಈಗ ಅದು ಕೊಡ್ಬೇಕು, ಯಾರಾದ್ರೂ ಆಗ್ಬೋದು, ತಿಂಡಿ ಕೊಡ್ಬೇಕು. ಅದು ಹಿಡ್ಕೊಂಡು ಹೋಗ್ತಾರ ನಿನ್ನ, ಹಿಡ್ಕೊಂಡು ಹೋಗಿಲ್ಲ, ಹಿಡ್ಕೊಂಡು ಹೋಗ್ತಾರೆ ನಿನ್ನ, ಹೋದ್ರೆ ಹಿಡ್ಕೊಂಡು ಹೋಗ್ತಾರೆ.
ಅವ್ರಿನ್ನು ಕೊಡಲ್ಲ, ಅವ್ರಿನ್ನು ಪೆಟ್ಟು ಕೊಡ್ತಾರೆ.
ಇಲ್ಲಿ ಬಾ ಅದ್ವಿ.
ಎಂತಪ್ಪು? ಏನ್ ಆಡ್ತೀಯ? ಸ್ವಿಮ್ಮಿಂಗ್ ಮಾಡ್ತೀಯಾ?
ಯದ್ವಿ, ಅಲ್ಲಿ ಎಂತ ಇರೋದು ಅಮ್ಮನ ಹೊಟ್ಟೆಯಲ್ಲಿ?
ಹೆಂಗೆ ಸ್ವಿಮ್ಮಿಂಗ್ ಮಾಡೋದು?
ಅದೆಂತದು? ಆ
ಅಮ್ಮನ ಹೊಟ್ಟೆಯಲ್ಲಿ ಎಂತ ಇದೆ ಅಪ್ಪು?
ಯಾರು ಬೇಬಿ? ತಮ್ಮನ ತಂಗಿಯ?
ಊಟ ಆಯ್ತು.
ಯಾರದು? ಯಾರು ನಂಗೆ ಗೊತ್ತಿಲ್ಲ ಯಾರದು.
ತಮ್ಮನ ಅಪ್ಪು? ಯಾರು?
ಯಾರದು? ತಮ್ಮ. ತಮ್ಮ ಹೌದಾ ಸುಷ್ಮಾ?
ಇಲ್ಲಿ ಇಲ್ಲಿ ಇಲ್ಲಿ
ನಿಷ್ಮಾ
ಅಮ್ಮ ಎಲ್ಲಿ?
ಇಲ್ಲಿ ತಮ್ಮ.
ಇದು ತಮ್ಮ ಅಲ್ಲ, ಇದು ಬೊಜ್ಜು. ಇದು ಕೊಬ್ಬು ರಾಮನಗರದ್ದು. ಬಜ್ಜಿ, ಬೋಂಡ, ಆಮೇಲೆ ಬೇರೆ
ಪಪ್ಸ್.
Highest sweets
ಅದೇನಮ್ಮ ಹೊಟ್ಟೆ ದಪ್ಪ?
ಯದ್ವಿ.
ಯಾಕೆ ಯಾಕೆ ಎದ್ವಿ ಯಾಕಮ್ಮ?
ಬೊಜ್ಜು ಬಂದದ್ದು ಸ್ವೀಟ್ಸ್. ಏನೋ ಜೋಡಿಸ್ತಾಳಲ್ಲಿ.
ಸೂಪರ್.
ಎಷ್ಟು ಹಾಕಿದ್ದು? 90 60?
ಇವ 90 ಹಾಕಿದ್ರೆ ಆಯ್ತು.
60 plus 60 plus 60 plus 60 plus 60 ಗೊತ್ತಿಲ್ಲ.
6 plus 6. ಒಬ್ಬ ಅದೆಂತ ಇದು ಬಸ್ಸದ ಪ್ಯಾರ, ಬಸ್ ಪ್ಯಾರ
ಪಾರ್ಟಿ ಮಾಡ ಇವತ್ತು.
ಎಂತ?
ಇಲ್ಲಿ ನೋಡು.
ಅಷ್ಟೇ.
ಯಾರು ಬಂದೆ ನೀನು ನಿಂಗೆ ಮಾರು ಮಾತಾಡಿ ಊರ್ ಗೊತ್ತಾ?
ಪುಷ್ಪ, ನೀ ಯಾವ್ದು ಹಾಕಿದ್ಲ ಅದು ಇವನ ಮಾತ್ರ ಹಾಕು.
ನಾ ಹಾಕಿನೆಯ, ಹಾಕ್ಲೇಬೇಕು ನನ್ನ ತಮ್ಮ ಅಂತ.
ನೀರಿಗೆ ಏರೆಂತ ಹಾರ ಹಾಕಿದ್ರು ಏರೆಂತ ಅಲ್ಲೇ.
ಅಣ್ಣ ಸ್ವಲ್ಪ ಮಾತಾಡ್ತಿದ್ದಾನೆ.
ಎಂತಕ್ಕೆ ಮೊಟ್ಟೆ ಎಸೆದೆ ಹೇಳೊಮ್ಮೆ? ಓಯ್ ಹೇಳಿಯಾ, ಮೊಟ್ಟೆ ಎಸೆದೈತೆ ಕೇಳಿಯಾ? ಓಯ್ ಓಯ್, ಹಲೋ ಸರ್.
ಇದೆಯಾ?
ಹಾರ್ಲಿಕ್ಕೆ ನಾವು ಹಿಂಸೆಗಡ.
ಬಾಲ್ನ ಮೇಲೆ ಬಿಸಾಡಿದ್ರೆ ಏನಾಗುತ್ತೆ?
ಕೆಳಗ್ ಬರುತ್ತೆ.
ಇಲ್ಲ, ಮೇಲೆ ಬಿಸಾಡಿದ್ರೆ ಮೇಲೆ ಹೋಗುತ್ತೆ.
ಟಿಶ್ಯೂ ಟಿಶ್ಯೂ ಟಿಶ್ಯೂ.
ಸಾಂದೀಪನಿ ಹೋಗಿದ್ದಲ್ಲ ನೀವು?
ಸಂದೀಪನಿ ಅಂತದು ನಾನೆಲ್ಲ ಕೇಳಿದೆ ಸ್ಕೂಲಾ?
ಅವ್ರ ಸ್ಕೂಲ್ ಸಾಂದೀಪನಿ ಪುತ್ತೂರು.
ಓ ಹೌದೌದು, ನಾನು ಅದೇ ನೇಮ್ ಎಲ್ಲಿ ಹೊಡಿಲ್ಲ ಎಲ್ಲಿ?
ಭಯಂಕರ ಬ್ರಿಲಿಯಂಟ್ ಸ್ಟೂಡೆಂಟ್ ಬಾವ. ಇದ್ರಾಯ್ತು. ಹೋಗ್ತೀಯಾ?
ತಿನ್ಬಾರ್ದಪ್ಪು.
ಅಲ್ಲಿ ಖಾಲಿ ಆಯ್ತಂತೆ ಆಲ್ರೆಡಿ, ಅವ್ರು ಹೇಳಿದ್ರು ಖಾಲಿ ಆಗಿದೆ ಅಂತ.
ಆಯ್ತು.
ಅದೇ ಬೇಕು.
ಹಾ, ಕೊಡು, ತಗೋ, ಇತ್ತು ತಗೋ. ಅವಳೆಂತ ಕೇಳುದಲ್ಲಿ ಅದು ಚಾಕ್ಲೇಟ್ ಆಗಿದೆ, ಅದ್ರ ಮೇಲೆ ಟಿಶ್ಯೂ ಪೇಪರ್ ಬೇಕು ಅಂತ ಕೇಳ್ತಿದ್ದಾಳೆ.
ಓ
ಈಗಿನ ಮಕ್ಕಳು ಒಂದೊಂದಲ್ಲ ಗುರು ನಮ್ ಕಾಲದಲ್ಲಿ.
ಕ್ಯಾಂಡಿ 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 ಅಲ್ಲ, ಕೇಳಿದ್ಯಾ ಬಾಳೆ ಗಿಡ ಕಟ್ಟುದು ಯಾಕೆ ಕಟ್ಟುದು ಗೊತ್ತಿಲ್ಲ?
ಏನಕ್ಕೆ ಅಂತ?
ಯಾಕೆ ಗೊತ್ತಿಲ್ಲ? ಕಟ್ಟಾಗಿದ್ರೆ ಬೀಳ್ತದಲ್ಲ ಅದಕ್ಕೆ. ಅಲ್ಲೇ ಕೇಳು ಸೋನುಗೆ. ಇನ್ನೊಂದು ಕ್ವಶನ್ ಕೇಳ್ತೇನೆ ಕೇಳು. ನೀರಿಗೆ ಕಲ್ಲು ಹಾಕಿದ್ರೆ ಎಂತ ಆಗ್ತದೆ? ಅಲ್ಲ, ಚಂಡಿ ಆಗ್ತದೆ ಕಲ್ಲು.
ಅವ್ರ ತಮ್ಮ
ಒದ್ದೆ ಆಗುತ್ತೆ.
ಇದು ಭಾವ ಹೇಳಿಕೊಟ್ಟ ಹೊಸ ಕತೆ. ಆಮೇಲೆ ಇದನ್ನ ಹೇಳು, ಬಾಲ್ ಮೇಲ್ಗಡೆ ಬಿಸಾಡಿದ್ರೆ ಏನಾಗುತ್ತೆ ಅಂತ. ಏನಾಗ್ತದೆ?
ನಿಶು
ಏನಾಗುತ್ತೆ ನೀನ್ ಹೇಳು. ಕೆಳಗೆ ಬರ್ತದೆ. ಇಲ್ಲ, ಮೇಲೆ ಹೋಗುತ್ತೆ. ಮೇಲೆ ಬಿಸಾಡಿದ್ರೆ ಮೇಲೆ ಹೋಗುತ್ತೆ.
ಮೆಲ್ಲ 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 ಮೆಲ್ಲ. ಅಯ್ಯೋ, ಅದೆಲ್ಲ ಎಷ್ಟು ಹೋಗುದದು.
ಹಂಗೇನೆ ಉಲ್ಟಾ ನೀನು ಇನ್ ಕೇಸ್ ಹೇಳಿದ್ರೆ ಮೇಲೆ ಹೋಗುತ್ತೆ ಅಂತ ಹೇಳಿದ್ರೆ ಹೆಂಗೆ ಮೇಲೆ ಬರ್ತದೆ?
ಪಪ್ಪಚ್ಚಿ ಮೆಲ್ಲ, ಸ್ಲೋ ಸ್ಲೋ.
ಮೇಲೆ ಬಿಸಾಡಿ ಕೆಳಗಡೆ ಹೋಗುತ್ತೆ.
ಎಲ್ಲ ಇಲ್ಲಿ ಅವಳು.
ಕನ್ನಡದಲ್ಲಿ ಮಾರಾಯರೆ.
ಸುಷ್ಮಾ.
ಹಾ.
ಇವ್ರದ್ದು ನೋಡಿ, 30-35 ವರ್ಷದ ಲವ್.
ಹೌದು.
ಅಮ್ಮ ನಿನ್ನೆ ರಾತ್ರಿ ಬಂದಿದ್ದು, ಅಪ್ಪ ಇವಾಗ ವಿಡಿಯೋ ಕಾಲ್ ಅಲ್ಲಿ ಮಾತಾಡ್ತಾ ಇದ್ದಾರೆ. ಎಷ್ಟು ಲವ್!
ಹೌದು. ಹಾಯ್ ಮಾವ, ನಮಸ್ತೆ. ಹಾಯ್ ಮಾಡಿ. ಇವ್ರದ್ದು ಇಲ್ಲಿ ಲವ್ ಸ್ಟೋರಿ ಇವ್ರದ್ದು. ಐಸ ಅದಕ್ಕೆ ಅವ್ರದ್ದು ಲವ್ ಸ್ಟೋರಿಗೆ ನೀವೊಂದು ನಿಮ್ದೊಂದು ಅಭಿಪ್ರಾಯ ಎಂತದು ಎಂತೇಳಿ?
ಏನ್ ಹೇಳು? ಎಂತ ಹೇಳು, ನಂಗೆ ಗೊತ್ತಿಲ್ಲ.
ಯಾವ್ದೊಂದು ಡೈಲಾಗ್ ಇತ್ತು, ನೋ ವರ್ಡ್ ಅಂದ್ರೆ ಏನೋ ನೋವೇ ಅಲ್ಲ, ಏನೋ ಒಂದು ಇತ್ತು ಅದು.
ಮಾತೇ ಇಲ್ಲ,
ಮಾತೇ ಬರ್ತದೆ.
ಮಾತೇ ಇಲ್ಲ, ಮಾತೇ ಬರ್ತಾ ಇಲ್ಲ.
ಅವೇ
ಸಾಕು ಮಾವ, ನಾಳೆ ಮಾತಾಡಿ.
ಮೊದ್ಲೇ ಅಪ್ಪ ವಾರ್ನಿಂಗ್ ಆಗಿದೆ, ಇಲ್ಲ ನಾಳೆನೆ ಬರ್ಬೇಕು ಅಂತ.
ಹವ್ಯ, ಹೇಗಿದ್ದಿ? ಚಳಿ ಉಂಟಾ, ಸೆಕೆ ಉಂಟಾ?
ಅಲ್ಲಿ ಸ್ವಲ್ಪ ಚಳಿ ಆಗ್ತದೆ, ಯಾಕಂದ್ರೆ ಮೇಲ್ಗಡೆ.
ಚಳಿ ಉಂಟೆ ಸ್ವಲ್ಪ.
ಏ ನಿಶ್ಮಲ್ಲಿಗೆ ಹೋದ ಸಬ್ಸ್ಕ್ರೈಬರ್ ಅನ್ನು ಮಾತಾಡ್ಸ್ಲಿಕ್ಕೆ ಹೋದಾ?
ನಿಶು ಅಲ್ಲಿ ಹೋದ್ರೆ ನೋಡು, ನಿಶು ಅಲ್ಲಿ ನೋಡು ಎಷ್ಟು ಸಬ್ಸ್ಕ್ರೈಬರ್ಸ್ ಇರ್ತಾರೆ ಅಂತ.
ಓ ಬೇಬಿಗ ಎಲ್ಲ ಸಬ್ಸ್ಕ್ರೈಬರ್ ಅನ್ನು ಮಾತಾಡ್ಸ್ಲಿಕ್ಕೆ ಹೋದ್ರ? ಅವರಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಸು.
ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ
ಇಲ್ಲಿ ಇಷ್ಟು ಜನ ಇದ್ದಾರೆ.
ಮೈಕ್ Mic mic.
ಡೈಲಿ ನೋಡಿ.
ಯಾಕಪ್ಪ ಇನ್ನು ಮಲಗಿಲ್ವಾ? ಉಂಟಲ್ಲ.
ಅವರಿಗೊಂದು ಹೆಂಡತಿ ಬಿಟ್ಟು ಬಂದಿದ್ದಾನೆ.
ಅತ್ತೆ ಅಲ್ಲ.
ಅವರಿಗೊಂದು ಹೆಂಡತಿ.
ಈ ಅವಳು ಹೊರಟ್ಲು ಹೊರಟ್ಲು ಸಬ್ಸ್ಕ್ರೈಬ್ ಮಾಡಿಸ್ಲಿಕ್ಕೆ ಹೊರಟ್ಲು, ಸಬ್ಸ್ಕ್ರೈಬ್ ಮಾಡಿಸ್ಲಿಕ್ಕೆ ಹೊರಟ್ಲು.
ಕೂತ್ಕೊಂಡಿರೋದು ಇಬ್ರು.
ಅಮ್ಮ ಇದಪ್ಪ ಬಿಸ್ನೆಸ್ ಇದಪ್ಪ.
ಇದು ಸೈಡ್ ಬಿಸ್ನೆಸ್. ಫಂಕ್ಷನ್ ಅಲ್ಲಿ ಬಂದು ಊಟ ಸಹ ಆಯ್ತು, ಸಬ್ಸ್ಕ್ರೈಬರ್ಸ್ ಮಾಡ್ತಾ ಇದ್ರು.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೋಗ್ತಿರೋದು.
ಫಂಕ್ಷನ್ ಅಲ್ಲಿ ಒಂದು ಊಟ ಸಹ ಆಯ್ತು, ಫಂಕ್ಷನ್ ಅಲ್ಲಿ ಒಂದು ಊಟ ಸಹ ಆಯ್ತು.
ಆಯ್ತು.
ಅಲ್ಲಿ ನೋಡು, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತಲ್ಲಿ.
ಯೂಟ್ಯೂಬ್ ಚಾನಲ್ ತುಂಬಾ ದೊಡ್ಡದಿದೆ.
ಅಣ್ಣ ಪ್ಲೀಸ್ ಅಣ್ಣ,
ವಾಟರ್ ಪಾರ್ಕ್ ಇದೆ.
ನಿಲ್ಲ ಇಲ್ಲ ನಾ
ಇಲ್ಲ, ಅದ್ರ ಬಗ್ಗೆ ನಾನು ಏನು ಮಾತಾಡಿಲ್ಲ, ನಿಮ್ಮನಿಗೆ ನೋಡ, ಇವರು ತಮಾಷೆ ಮಾಡೋದು ಎಂತ ಮಾರ್ಕೆಟಿಂಗ್ ಅಂತ.
ಹೌದಾ? ಅದು ಆಟ ಆಡೋ ಜೊತೆ, ಅವ್ರ ಜೊತೆ ಆಟ ಆಡೋಲ್ವಾ? ಪಾಪ ಅವ್ರು ಅಳ್ತಾ ಇಲ್ವಾ ಅಲ್ಲಿ? ಪಾಪ ಪಾಪ.
ಎಂತ ಆಯ್ತು?
ನಂಗೆ ಹೆಂಗೋ ಹೋಗಿದೆ ಗ್ರೂಪಲ್ಲಿ ಮರ್ಯಾದೆ ಇಲ್ಲ ನಂಗೆ.
ಎಂತದನ್ನು ಸುಷ್ಮಾ?
ನಾನು ಹೀಗೆ ತಮಾಷೆ ಮಾಡುದು, ಬ್ಲ್ಯಾಕ್ ಮೇಲ್ ಮಾಡುದೆಲ್ಲ.
ಡಿಲೀಟ್ ಮಾಡಿಲ್ಲ ಅನ್ಸುತ್ತೆ
ಇಲ್ಲ ಇಲ್ಲ ಇಲ್ಲ, ಮಾಡಿಲ್ಲ.
ಎಂತಯ್ಯ ಎಂತಯ್ಯ
ಹಳೆ ವಿಡಿಯೋ ಅದು, 2016.
ಎಂತೆಯಾ?
ಯದ್ವಿ ಯದ್ದು ನೀ ಬೀಳ್ಬೇಡ ಬಾಬುಗೆ.
ಮೆಲ್ಲ. ಅಯ್ಯೋ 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 ಅಯ್ಯೋ.
ಸರ್ಕಸ್ ಮಾಡಿದ್ರೆ. ಅಲ್ಲ, ಆಟ ಆಡು, ಆಟ ಆಡು, ಆಟ ಆಡು. ಬಾ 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 ಬಾಯಲ್ಲಿ ಕೂಚು, ಬಾಯಲ್ಲಿ ಕೂಚು, ಕೂಚು. ಅವ್ರ ಜೊತೆ ಆಟ ಆಡು ಪಾಪ. ಜೋಜಿ ಇಲ್ಲೇ ಜೋಜಿ ಮಾಡು.
ಹೋಗು ಹೋಗು, ನಾ ವಿಡಿಯೋ ಮಾಡ್ತೀನಿ.
ಹೋಗು ಹೋಗು.
ನಿಶ್ಮಾ ವಿಡಿಯೋ ಹಾಕ್ಬೋದು.
ಅಲ್ಲಿ ನೋಡಿ ನಿಷ್ಮನ ಲಾಸ್ಟ್ ತಮ್ಮನ ಅವಸ್ಥೆ. ನೋಡಿ ಇವನಿ ಬ್ಯಾಂಗಲ್ ಬಂಗಾರಿ ಅಂತ ರೂಪೇಶ್
ಬಂಗಾರ ಎಲ್ಲ ಇದು ಬೇರೆ.
ಮತ್ತೆ
ಇದು ಇನ್ನೊಂದು ಟ್ರೆಂಡಿಂಗ್ ಸಾಂಗ್ ಒಂದು ಯಾರ್ದು ರಾಜ್ ಬಿ ಶೆಟ್ಟಿ ಇದೆ, ಅದು ಒಂದು ಯಾವ್ದು ಇರ್ಬೇಕು ಗೊತ್ತಿಲ್ಲ.
ನೇಮ್ ಹೇಳಿ. ಈ ಜನ
ಎಕ್ಸೈಸ್.
ನಾಳೆ ಪೆಟ್ಟದು ನಿಂಗೆ ಡೈವರ್ಸ್ ಅದು.
ಅಲ್ಲಿ ರೀಲ್ಸ್ ಮಾಡ್ತಾಯಿದ್ರು ಎಲ್ಲರೂ. ಸೊ ಅದಕ್ಕೆ ಜಾಯಿನ್ ಆದ್ವಿ, ಚೆನ್ನಾಗಿತ್ತು. ಆಫ್ಟರ್ ಲಾಂಗ್ ಟೈಮ್ ನಾನು ಡ್ಯಾನ್ಸ್ ಮಾಡಿದೆ, ಖುಷಿ ಆಯಿತು.
ನಾನು ಓಡಿಸ್ಬೇಕಂತ ಈಗ.
ಅವಳಿಗೆ ಬರಲ್ಲ ಬರಲ್ಲ, ಅವಳಿಗೆ ಬರಲ್ಲ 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 ಬರಲ್ಲ. ಇಲ್ಲ, ಅವಳ ಹತ್ರ ಕಾರ್ ಇರೋದು. ಹಾ, ಕಾರಲ್ಲ, ಜೀಪ್ ಒಂಥರ. ಗೊತ್ತಿಲ್ಲ ಗೊತ್ತಿಲ್ಲ ಅವಳಿಗೆ.
ಏಯ್, ಬೀಳುದಿಲ್ಲವಾ?
ಎದೆ
ಬೀಳಲ್ಲ.
ಇಲ್ಲ ಇಲ್ಲ ಇಲ್ಲ.
ನಾವು ವಿಲೆ ಗಿಲಿಗೆ ಹೋಗ್ಬಿಟ್ರ ಅಂತ.
ಇಲ್ಲ ಇಲ್ಲ ಇಲ್ಲ.
ಹಾ, ಸೀದಾ ಬೆಂಗಳೂರು ಹೋಗ್ಬಿಡಿ, ರಾಮನಗರ ಹೋಗ್ಬಿಡಿ ಹಂಗೆ.
ನಾನು ಫಸ್ಟ್ ಎದ್ವಿ, ನಾನು ಫಸ್ಟ್. ಹೋಯ್
ನಿಷ್ಮನೆ ಅಂದ್ರೆ ನಿಷ್ಮಂತ ಮಗಳು ನೆಕ್ಸ್ಟ್ ಲೆವೆಲ್.
ನಾಳೆ ಹೇಳು, ನಾಳೆ ಅಮ್ಮನ ಹತ್ರ ಹೇಳು, ನಾನು ಜಾರು ಬಂಡಿ ಆಟ ಆಡ್ಲಿಕ್ಕೆ ಹೋಗ್ತಾನೆ ಚಿಕ್ಕನೊಟ್ಟಿಗೆ ಅಂತ ಹೇಳು.
ಅತ್ತೆ ಬಾಯ್, ನೆಕ್ಸ್ಟ್ ಬಾಕನ.
ಕಾರ್ತಿ ಬಾಯ್.
ಬಾಯ್, ಬರ್ಲಾ? ಬರ್ತೀರಾ ಅಲ್ಲಿ?
ಹಾ ಹಾ ಹಾ, ಬೇಗ ಎದ್ದು.
ಎಂತ ಅಂತ ಹೇಳಿದ್ರೆ, ನಾಳೆ ಬೆಳಿಗ್ಗೆ ಎದ್ದು
ಹಾ
ಮನೆಯಲ್ಲೆಲ್ಲ ತಿಂಡಿ ಎಲ್ಲ ರಾತ್ರಿಗೆ ಬೇಕಾದ ತಿಂಡಿಯನ್ನು ಊಟ ಇದು ಸಾರಿ ಸಾರೆಲ್ಲ ಒಂದು ಮಾಡಿ,
ಹಾ, ಟೊಮೆಟೊ ಸಾರು ಮತ್ತೆ ಕಬಾಬು. ಹಾ,
ಕಬಾಬು ರಪ್ಪ ಮಾಡಿ,
ಯಾವಾಗ?
ನೈಟಿಗೆ.
ರಪ್ಪ ಮಾಡಿ ಸೀದಾ ಉಪಹಾರಕ್ಕೆ ಅಲ್ಲಿಗೆ ಹೋಗುದು.
ಹಾ, ಎಲ್ಲಿಗೆ? ಅಲ್ಲಿಗೆ ಅಂದ್ರೆ ರೆಸಾರ್ಟಿಗೆ.
ಅಲ್ಲಿಗೆ ಅಂದ್ರೆ ರೆಸಾರ್ಟಿಗೆ.
ರೆಸಾರ್ಟ್ ನೇಮ್ ಹೇಳು.
ಓಕೆ, ರ್ಯಾವಿಶಿಂಗ್ ರೀಟ್ರೀಟ್ ಅಂತ,
ನೀ ಮಾರ್ಕೆಟಿಂಗ್ ಮಾಡು ಸ್ವಲ್ಪ, ರೆಸಾರ್ಟ್ ನೇಮ್ ಹೇಳು. ಯಾವುದು?
ಓಕೆ.
ರ್ಯಾವಿಶಿಂಗ್ ರೀಟ್ರೀಟ್ ಅಂತ ಅಲ್ಲಿ ಹೋಗಿ ಪ್ಯಾಕೇಜ್ ಎಲ್ಲ ನನ್ನ ಗಂಡನನ್ನು ಕೇಳ್ಬೇಕು, ನಂಗೆ ಗೊತ್ತಿಲ್ಲ.
ಓಕೆ, ಎಷ್ಟು ಪ್ಯಾಕೇಜ್?
ಹೆಂಗಿತ್ತು ಸುಷ್ಮಾ ಮೊಟ್ಟೆ ಕೋಳಿ?
ದಮ್ಮ ಅಕ್ಕ ಕಟ್ಟದ ಕೋರಿಂದ ನೆಕ್ಸ್ಟ್ ಲೆವೆಲ್. 5-6 ವಿಸಿಲ್, ಮಟನ್ ಆರು 5 ವಿಸಿಲಿಗೆ ಬೆಂದದೆ.
ಇಲ್ಲ, ಆಕ್ಚುಲಿ ನಿಜಕ್ಕೂ ನಂಗೆ ಗೊತ್ತಿಲ್ಲ ಅದು ಹಂಗೆ ಉಂಟು ಅಂತ ಹೇಳಿ.
ಆದ್ರೂ ನೀ ಬಾವಂಗೆ ಹರ್ಟ್ ಮಾಡ್ದ ಮೊಟ್ಟೆ ಕೋಳಿ ತಂದು. ಅದು ಅಜ್ಜಿ ಅಜ್ಜಿಯಾಗಿ 2-3 ವರ್ಷದ ಮೊಟ್ಟೆ ಇಸಿ ಇಸಿ ಲಾಸ್ಟ್ಗೆ ಗಟ್ಟಿ ಇಲ್ಲದ ಅಂಗಡಿಲಿ ಪಾಸ್ ಮಾಡುವಲ್ಲ ಕೋಳಿ.
ಇಲ್ಲ, ಆಕ್ಚುಲಿ ಎಂತ ಗೊತ್ತಾ ಚುಚ್ಚು, ನಾ ಹರ್ಟ್ ಮಾಡುದು ಮೊಟ್ಟೆ ಕೋಳಿಂದ ಜಾಸ್ತಿ ರೊಟ್ಟಿ ಮಾಡದೆ.
ಸ್ಟ್ರೈಟ್ ಹೋದಲ್ಲ.
ಹೌದು, ಮತ್ತೆ ಎಂತ ನೀನೊಂದು ರೊಟ್ಟಿ ಮಾಡದೆ, ಒಂದು ಕೋಳಿ ಸಾರು ಮಾಡಿದ ಮೇಲೆ ಒಂದು ರೊಟ್ಟಿ ಮಾಡದಿದ್ರೆ ಅದೊಂದು ಆಗ್ತದಾ?
ಮರ್ಯಾದೆ ಇಲ್ಲ, ಕೋರಿ ಸಾರಿಗೆ ಮರ್ಯಾದೆ ಇಲ್ಲ.
ನಿಜ, ಅಟ್ಲೀಸ್ಟ್ ಪುಂಡಿ ಸಾಯ್ಲಿ ನೀರ್ ದೋಸೆ
ಮತ್ತೆಂತ ಮಾಡಿದ ಹೇಳು?
ಅದೆಂತ ಮಾಡಿದ್ಲ ಅನ್ನ?
ಆದ್ರೂ ಆಗ್ಬೇಕಲ್ಲ, ಅದು ಬಿಡು, ಕೋರಿ ರೊಟ್ಟಿ ಆದ್ರೂ ಬೇಕಲ್ಲ. ಯಾವುದಿಲ್ಲ ಪಾಪ ನನ್ನ ಬಾವ ಉಣ್ಣಾದೆ ಮಲಗಿದ್ಗಡ. ಮತ್ತೆ ಅಕ್ಕ ಹೆಂಗೆಲ್ಲ ಸಮಾಧಾನ ಮಾಡಿ ಕುഞ്ഞಿ
ಇಲ್ಲ, ಎದ್ದಿ
ಎದ್ದಿ ಊಟ
ಮಾರಿ ಮಿನ್ನಿ ಮಾರಿ
ಊಟ
ಮಾಡಿಸಿದೆ, ಎದ್ದಿ ಊಟ
ಮಾಡಿ,
ಮಾಡಿಸಿದ್ದು ಮತ್ತೆ.
ಮಾಡಿಸಿದ್ದು
ಓ ಮಗಳ ಮಗಳು ಊಟ ಮಾಡಿಸಿದ್ದು. ಹಾಗೆ ತಿಂಗಳಿಡೀ ದಿನ ನನ್ನ ಅಕ್ಕ ಭಾವನ ಒಂದು ಮೊಟ್ಟೆ ಕೋಳಿಯ ಜಗಳದ ಕತೆ.
ಅಪ್ಪನಿಗೆ.
ನಿಜವಾಗ್ಲು ನಂಗೆ ಯಾಕೆ ತಂದೆ ಅಂತ ಔಟು ಲಾಸ್ಟಿಗೆ ಕೋಳಿ ಎಲ್ಲ
ನೀನೆಂತ?
ನಿಶು, ನಾವು ಟೈಸನ್ ಕೂಡ ಬೇಡ, ನಾವು ಓನ್ಲಿ ಬಾಯ್ಲರ್ ಅಲ್ಲ, ಏನಿದ್ರು ಮೆತ್ತಂಗೆ ಮಾಸ ಒಂದೆರಡು ಹಾಕಿರೆ ತಿಂದು ಕುತ್ತ ಹುದುರ್ದು.
ಅದು. ಅಷ್ಟೇ.
Thank you for watching my video. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಯಾರಾದರೂ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.